ಆರೋಹ ಫಿಲ್ಮ್ಸ್ನ ಬ್ಯಾನರ್ ಅಡಿ ಫೆ.21ಕ್ಕೆ ಭಾವ ತೀರ ಯಾನ ಸಿನಿಮಾ ತೆರೆ ಕಾಣಲಿದೆ. ಬ್ಲಿಂಕ್ ನಿರ್ಮಾಪಕ ರವಿಚಂದ್ರ ಈ ಸಿನಿಮಾ ನಿರ್ಮಿಸುತ್ತಿದ್ದಾರೆ. ಈ ದಿನ ಶಿವಮೊಗ್ಗದಲ್ಲಿ ಚಿತ್ರತಂಡದವರು ಮಾಧ್ಯಮದವರಿಗೆ ಮಾಹಿತಿಯನ್ನ ನೀಡಿದರು. ಕೀಳಂಬಿ ಮೀಡಿಯಾ ಲ್ಯಾಬ್ನ ರಾಜೇಶ್ ಕೀಳಂಬಿ ಅವರು ಮಾತನಾಡಿ, ರೊಮ್ಯಾಂಟಿಕ್ ಕಥಾ ಹಂದರ ಹೊಂದಿರುವ ಸಿನಿಮಾ ಇದಾಗಿದೆ. ಪ್ರೀತಿಯ ಸುತ್ತ ಈ ಚಲನಚಿತ್ರ ಮೂಡಿಬಂದಿದೆ ಎಂದು ತಿಳಿಸಿದರು. ಚಿತ್ರದಲ್ಲಿ ರಮೇಶ್ ಭಟ್, ತೇಜಸ್ ಕಿರಣ್, ಆರೋಹಿ ನೈನಾ, ಅನುಷಾ ಕೃಷ್ಣ, ಚಂದನ ಅನಂತಕೃಷ್ಣ, ವಿದ್ಯಾಮೂರ್ತಿ ಇದ್ದಾರೆ.
ಅದಕ್ಕೆ ಇವರ ಪೇರೆಂಟ್ಸ್, ಇವರಿಬ್ಬರ ಪೇರೆಂಟ್ಸ್ ಈ ಚಿತ್ರದ ನಿರ್ಮಾಣವನ್ನು ಕೂಡ ಮಾಡಿದ್ರು. ಅವರಿಬ್ಬರು ಬೇರೆ ಬೇರೆ ಉದ್ಯೋಗದಲ್ಲಿ ಇರುವವರು. ಚಿತ್ರರಂಗದ ಯಾವ ಸಂಪರ್ಕ ಸಂಬಂಧವೂ ಇಲ್ಲದೇ ಇದ್ರೂ ಕೂಡ ಈ ಚಿತ್ರದ ನಿರ್ಮಾಣವನ್ನ ಮಾಡಿದ್ರು. ತುಂಬಾ ಅದ್ಭುತವಾಗಿ ನಾನು ಹೇಳಿದ ಹಾಗೆ ಕತೆ, ಚಿತ್ರೀಕರಣ ಮಾಡಿದ ಲೊಕೇಶನ್ಸ್ ಮತ್ತೆ ಅದರಲ್ಲಿ ಬಳಸಿರುವ ಕಾಸ್ಟ್ಯೂಮ್ಸ್ ನಿಜಕ್ಕೂ ಕನ್ನಡದ ಮಟ್ಟಿಗೆ ಒಂದು ಹೊಸತನ ಅಂತ ನನಗೆ ಫೀಲ್ ಆಯ್ತು. ಅದೇ ಒಂದು ಕಾರಣದಿಂದನೇ ನನಗೆ ಅತ್ಯಂತ ಆಸಕ್ತಿಯಿಂದ ಈ ಚಿತ್ರವನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ನಾನು ಒಪ್ಕೊಂಡಿದ್ದು. ಅದ್ರ ಜೊತೆಗೆ ಬೇರೆ ಕಾರಣವೂ ಇದೆ. ಮಯೂರ್ ನನಗೆ ನಮ್ಮ ಶಾಕಾಹಾರಿಯ ಸಂಗೀತ ನಿರ್ದೇಶನವನ್ನ ಮಾಡಿದ ವ್ಯಕ್ತಿ, ನನಗೆ ಒಂದ್ ರೀತಿಯ ಸಹೋದರ ಇದ್ದ ಹಾಗೆ. ತುಂಬಾ ಒಳ್ಳೆಯ ಮನಸ್ಸಿನ ಒಳ್ಳೆಯ ಪ್ರತಿಭೆ, ಕನ್ನಡ ಚಿತ್ರರಂಗದಲ್ಲಿ ಈಗಾಗಲೇ ತನ್ನ ಛಾಪನ್ನ ಮೂಡಿಸಿರುವ ಒಬ್ಬ ಯುವಕ ಮಯೂರ್. ಅನೇಕ ದೊಡ್ಡ ದೊಡ್ಡ ಸಂಸ್ಥೆಯ ಚಿತ್ರಗಳಿಗೆ ಸಹಿಯನ್ನ ಮಾಡಿದ್ದಾರೆ. ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನೊಂದು ಭಾವತೀರ ಯಾನದಿಂದ ಇನ್ನೊಂದು ಕೊಡುಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಿಗ್ತಾ ಇದೆ. ನನಗೆ ತುಂಬಾ ಅಭಿಮಾನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನ್ನ ಎಡಭಾಗದಲ್ಲಿರುವ ತೇಜಸ್ ಕಿರಣ್ ನೋಡಿದ್ರೆ ಈ ಹುಡುಗ ತುಂಬಾ ಚಿಕ್ಕವನು, ಏನ್ ಮಾಡಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ. ಆದ್ರೆ ದಯವಿಟ್ಟು ಚಿತ್ರವನ್ನ ನೋಡಿ. ಚಿತ್ರ ನೋಡ್ಲಿಕ್ಕೆ ಇನ್ನೆರಡು ದಿನ ಕಾಯ್ಬಹುದು. ತೇಜಸ್ ಪ್ರತಿಭೆ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವು ಇವತ್ತೇ ಇನ್ಸ್ಟಾಗ್ರಾಮ್ ನಲ್ಲಿ ಆರೋಹ ಫಿಲ್ಮ್ಸ್ ಅವರು ಪ್ರಮೋಷನಲ್ ಮೆಟೀರಿಯಲ್ಸ್ ನ ಒಂದು ಮೂರ್ನಾಲ್ಕು ನಾಲ್ಕೈದು ಪ್ರಮೋಷನಲ್ ಮೆಟೀರಿಯಲ್ಸ್ ನ ತುಂಬಾ ವಿಭಿನ್ನವಾಗಿ ಬಿಟ್ಟಿದ್ದಾರೆ. ಅದನ್ನ ನೋಡಿ ತೇಜಸ್ ಪ್ರತಿಭೆ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಚಿಕ್ಕ ವಯಸ್ಸಿನಲ್ಲೇ ರಂಗಭೂಮಿಯ ಮೂಲಕ ನಟನೆಯನ್ನ ಕಲಿತು ಇದರ ನಿರ್ದೇಶನದ ಹೊಣೆಯನ್ನು ಹೊತ್ತು ತುಂಬಾ ಅದ್ಭುತವಾದ ಒಂದು ಚಿತ್ರವನ್ನ ಮಾಡಿದ್ದಾರೆ. ತೇಜಸ್ ಮುಂದೊಂದು ದಿನ ನೀವೆಲ್ಲ ಸಹಕಾರ ಕೊಟ್ಟು ಈ ಚಿತ್ರ ಹೆಸರನ್ನ ಮಾಡಿದ್ರೆ ಖಂಡಿತವಾಗಲೂ ಕನ್ನಡ ಚಿತ್ರರಂಗದ ಮುಂಚೂಣಿ ನಟನಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದೃಷ್ಟದ ಬಲವೂ ಜೊತೆಗಿದ್ರೆ, ಜೊತೆಗೆ ನಿಮ್ಮೆಲ್ಲರಿಗೂ ಸಹಕಾರ ಸಿಕ್ಕಿದ್ರೆ ಪ್ರತಿಭೆ ಖಂಡಿತ ಈ ಹುಡುಗನಲ್ಲಿದೆ. ಒಬ್ಬ ಮುಂಚೂಣಿ ನಮ್ಮ ಚಿತ್ರರಂಗದ ಒಬ್ಬ ಮುಂದಿನ ಸ್ಟಾರ್ ಆದ್ರೆ ಯಾವುದೇ ಆಶ್ಚರ್ಯ ಇಲ್ಲ. ಅಂತಹ ಪ್ರತಿಭಾನ್ವಿತ ವ್ಯಕ್ತಿ.
ಜೊತೆಗೆ ಶಿವಮೊಗ್ಗಕ್ಕೆ ಇನ್ನೊಂದು ನಂಟಿದೆ. ಈ ಚಿತ್ರದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ನಟಿಸಿರುವ ಅನುಷಾ ಕೃಷ್ಣ ಅವರು ಶಿವಮೊಗ್ಗದವರು. ಅದು ಕೂಡ ನಾವು ಶಿವಮೊಗ್ಗದವರ ಜವಾಬ್ದಾರಿ ಇನ್ನೂ ಹೆಚ್ಚಿದೆ. ಶಿವಮೊಗ್ಗದ ಸಂಸ್ಥೆ ಪ್ರೆಸೆಂಟ್ ಮಾಡ್ತಿರೋದು ಒಂದೇ ಅಲ್ಲ, ಜೊತೆಗೆ ಇದರ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ
ನಮ್ಮ ಸಿನಿಮಾದ ಬಗ್ಗೆ ನಮ್ಮೆಲ್ಲರಿಗೂ ಇಂಟ್ರೊಡಕ್ಷನ್ ಸರ್ ಈಗಾಗಲೇ ಕೊಟ್ಟಿದ್ದಾರೆ. ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ, ಇತ್ತೀಚಿನ ದಿನದ ಕನ್ನಡ ಚಿತ್ರರಂಗ ಆಗಿರ್ಬೋದು ಅಥವಾ ಇಡೀ ಒಂದು ಚಿತ್ರರಂಗನ ತಗೊಂಡ್ರೆ, ಒಂದು ಫ್ಯಾಮಿಲಿ ಸಮೇತವಾಗಿ ಹೋಗುವಂತ ಸಿನಿಮಾಗಳು ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ ಅನ್ನೋದು ತುಂಬಾ ಎಲ್ಲರ ಒಂದು ಅನಿಸಿಕೆ ಆಗಿದೆ. ಅಂದ್ರೆ ನಾವು ಇದು ಸಿನಿಮಾ ಶುರು ಮಾಡಿದ ಒಂದು ಸಣ್ಣ ಪ್ರಾಜೆಕ್ಟ್ ಆಗಿ ಶುರು ಮಾಡಿದ್ದು ಇವತ್ತು ಭಾವತೀರಯಾನ ಆಗಿ ನಿಮ್ಮ ಮುಂದೆ ಇದೇ 21ಕ್ಕೆ ಬರ್ತಾ ಇದೆ. ಈ ಪ್ರೊಸೆಸ್ ಅಲ್ಲಿ ನಾವು ಎಲ್ಲರ ಹತ್ರ ಒಂದಷ್ಟು ಜನರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾಗ, ನಿಮ್ ಸಿನಿಮಾ ಯಾವ್ದು ಅದೇ ತರ ಬಡಿ ಬಡಿ ಇದೆಯಾ ಅಥವಾ ಏನಾದ್ರು ಸ್ವಲ್ಪ ಎಲ್ಲರೂ ನೋಡೋ ತರ ಇದೆಯಾ ಅಂತ ಹೇಳ್ತಾ ಇದ್ರು. ಆ ಟೈಮಲ್ಲಿ ನಮ್ಗೆ ಎಲ್ಲೋ ಒಂದ್ ಕಡೆ ಹೋಪ್ ಬರಕ್ ಶುರು ಆಯ್ತು. ಅಂದ್ರೆ ಎಲ್ಲರೂ ನೋಡುವಂತ ಒಂದು ಸದಭಿರುಚಿ ಇರುವಂತ ಒಂದು ಸಿನಿಮಾನ ನಾವು ತಯಾರು ಮಾಡ್ತಾ ಇದ್ದೀವಿ. ಸೊ ಇದು ನಿಲ್ಸೋದು ಬೇಡ, ಕಂಪ್ಲೀಟ್ ಮಾಡಿ ಇದನ್ನ ಜನಕ್ಕೆ ತಲುಪ್ಸೋಣ. ನಮ್ಮ ಪ್ರಯತ್ನ ಜೆನ್ಯೂನ್ ಆಗಿದ್ದು ಜನಕ್ಕೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಜನ ನೋಡೇ ನೋಡ್ತಾರೆ. ಒಂದು ಎಷ್ಟೋ ನಾವು ಈಗ ನಾವು ಆಡಿಯನ್ಸ್ ಹತ್ರ ಇಂಟರಾಕ್ಟ್ ಮಾಡಿದಾಗ, ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಜನ ಸೇರೋ ಕಡೆ ಹೋಗ್ತಾ ಇದ್ವಿ, ಜನರ ಅನಿಸಿಕೆಗಳನ್ನು ಕೇಳ್ತಾ ಇದ್ದಾಗ ಲಾಸ್ಟ್ ನೀವು ಫ್ಯಾಮಿಲಿ ಸಮೇತ ನೋಡಿದ ಸಿನಿಮಾ ಯಾವ್ದು ಅಂತ ಕೇಳಿದ್ರೆ ಅವರು ತುಂಬಾ ಹಳೆಯ ಸಿನಿಮಾಗಳನ್ನ ಹೇಳ್ತಾ ಇದ್ರು. ಒಂದು 5-6 ವರ್ಷದಿಂದ ಯಾರೂ ಜೊತೆಯಲ್ಲಿ ಹೋಗಿ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಹೋಗಿ ಯಾವ್ದು ನೋಡಿದ್ದಿಲ್ಲ ಅಂತ ಹೇಳ್ತಾ ಇದ್ರು. ಸೊ ನಾನು ಈ ಮೂಲಕ ನಿಮ್ಮ ಮೂಲಕ ಜನಕ್ಕೆ ಹೇಳಕ್ ಇಷ್ಟಪಡೋದು ಇಷ್ಟ, ನಮ್ಮ ಸಿನಿಮಾ ನೀವು ಯಾವುದೇ ಮುಜುಗರ ಇಲ್ಲದೆ, ಯಾವುದೇ ತೊಂದರೆಗಳಿಲ್ಲದೆ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಅಲ್ಲಿ ಆರಾಮಾಗಿ ನೋಡುವಂತ ಸಿನಿಮಾ. ಅದರಲ್ಲೊಂದು ತುಂಬಾ ಒಳ್ಳೆಯ ಒಂದು ಮೆಸೇಜ್ ಇದೆ. ನಾವು ಎಲ್ಲ ಕಡೆ ಹೇಳ್ತಾ ಬರೋ ಹಾಗೆ ಪ್ರೀತಿಯ ಒಂದು ಹೊಸ ಆಯಾಮನ ಈ ನಮ್ಮ ಚಿತ್ರದಲ್ಲಿ ತೋರ್ಸಕ್ಕೆ ಹೊರಟಿದ್ದೀವಿ. ಸೊ ನಿಮ್ಗೆ ಜೀವನದಲ್ಲಿ ಬರೋ ಪ್ರತಿ ಪ್ರೀತಿಯಲ್ಲಿ ಪ್ರತಿಯೊಂದು ಮಜಲುಗಳು ಬರುತ್ತೆ. ಆ ಎಲ್ಲಾ ಮಜಲುಗಳು ನಮ್ಮ ಸಿನಿಮಾದಲ್ಲಿ ಇನ್ಕ್ಲೂಡ್ ಆಗುತ್ತೆ. ಯಾವುದೋ ಒಂದು ಪಾಯಿಂಟ್ ಅಲ್ಲಾದ್ರೂ ಓ ಇದು ನನ್ನ ಜೀವನದಲ್ಲಿ ನಡೆದಿತ್ತಲ್ಲ ಅನ್ನೋ ತರ ಒಂದು ಕನೆಕ್ಟ್ ಆಗೋ ಚಾನ್ಸಸ್ ಬಹಳ ಇದೆ. ಕೆಲವರು ಇಡೀ ಸಿನಿಮಾ ತುಂಬಾ ಕನೆಕ್ಟ್ ಆಗ್ಬೋದು, ಕ್ಲೈಮ್ಯಾಕ್ಸ್ ಕನೆಕ್ಟ್ ಆಗ್ಬೋದು. ಒಂದು ಪ್ರೀತಿಲಿ ಪ್ರೀತಿಯ ಒಂದು ಅಲ್ಟಿಮೇಟ್ ಏನಿದೆ ಅಂದ್ರೆ ಇದು ಅಲ್ಟಿಮೇಟ್ ಪ್ರೀತಿನ ನಿಜ. ಕಾಮಿಡಿಗಳಿದೆ, ಕಾಮಿಡಿ ಸೀನ್ ಅಂತ ಕ್ರಿಯೇಟ್ ಮಾಡಿರೋದಲ್ಲ, ಕತೆ ಜೊತೆ ಜೊತೆ ಇದೆ. ಇನಿಷಿಯಲಿ ನಮ್ಗೆ ಒಂದು ಸ್ಕ್ರೀನ್ ಅಂದ್ರೆ ಒಂದು ಸ್ಕ್ರೀನ್ ಒಂದು ಶೋ ತರ ಸಿಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಯಾಕಂದ್ರೆ ಕನ್ನಡ ಸಿನಿಮಾಗಳಿಲ್ಲ. ಸೊ ಹಾಗಾಗಿ ಅದ್ರ ಮಧ್ಯೆ ನಾವು ತೆಗೆದುಕೊಂಡು ಬರ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಜನ ನೋಡ್ಬೇಕು, ಅದಾದ್ಮೇಲೆ ಸಿನಿಮಾ ಜನಕ್ಕೆ ಇಷ್ಟ ಆಯ್ತು ಅಂತಂದ್ರೆ ಅದು ಮಿಕ್ಕಿದ್ದು ಜನಗಳು ಡಿಸೈಡ್ ಮಾಡ್ತಾರೆ. ಏನೋ ಯೋಚನೆ ಮಾಡಬೇಡಿ, ನನ್ನಿಂದ ಏನಾಗ್ಬೇಕು ಅಂತ ಹೇಳಿ ಅಂತ ಒಂದೇ ಒಂದು ಮಾತಿಗೆ ಒಪ್ಕೊಂಡು ಇವತ್ತು ಆರೋಗ್ಯಗಳು ಭಾವ ತೀರ ಯಾನನ ಎಲ್ಲರೂ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಹುಟ್ಟಿ ಬೆಳೆದಿದ್ದು ಕೂಡ ಅಂದ್ರೆ ನಮ್ಮ ತಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಸೊ ಹಾಗಾಗಿ ಜಾಸ್ತಿ ಮಲೆನಾಡ್ ಕಡೆನೇ ಕೆಲಸ ಮಾಡಿದ್ದಾರೆ. ನನ್ನ ಸ್ಕೂಲಿಂಗ್ ಎಲ್ಲ ಬಂದು ಸಾಗರ, ಕಾರ್ಗಲ್ಲು, ಆಮೇಲೆ ನಮ್ಮ ತಾಯಿ ಊರು ಬಂದು ಕೊಲ್ಲೂರು, ನಿಟ್ಟೂರು ಹತ್ರ. ಸೊ ನನಗೆ ಮಲೆನಾಡಿಗೆ ನನಗೆ ಒಂದು ಒಂಥರ ಒಂದು ನಂಟಿದೆ ಅಂತಾನೆ ಹೇಳ್ಬೋದು. ಸೊ ಅನ್ಕೊಂಡಿರ್ಲಿಲ್ಲ ಈ ರೀತಿ. ನಾನು ಕೆಲವೊಂದು ಕನ್ನಡ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದೀನಿ, ಒಂದು ತೆಲುಗು ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದೀನಿ. ಆದ್ರೆ ಇದು ಮೊದಲನೇ ಬಾರಿಗೆ ಶಿವಮೊಗ್ಗದಲ್ಲಿ ಈ ರೀತಿಯಾಗಿ ನಿಮ್ಮ ಮುಂದೆ ಒಂದು ಸಿನಿಮಾ ಇದಕ್ಕೋಸ್ಕರ ಪ್ರಮೋಷನಲ್ ಇವೆಂಟ್ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಮನೇಲೇ ಬಂದು ಈಗ ನಮ್ಮ ಮನೆಯವ್ರ ಹತ್ರ ಹೇಳ್ಕೊಂಡಿರುವಷ್ಟು ಖುಷಿ ಇದೆ. ಏನಂತಂದ್ರೆ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ನನ್ನ ಕ್ಯಾರೆಕ್ಟರ್ ಬಂದು ಒಂದು ಫ್ರೆಂಡ್ಶಿಪ್ ಇದರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ರೆಡಿ ಲವ್ ಬಗ್ಗೆ ಅಷ್ಟೇ ಅಲ್ಲದೆ, ಪ್ರೀತಿ ಬಗ್ಗೆ ಅಷ್ಟೇ ಅಲ್ಲದೆ, ಈ ಸಿನಿಮಾದಲ್ಲಿ ಸ್ನೇಹ ಆಗಿರ್ಬೋದು, ತಂದೆ ಮಕ್ಕಳ ಮಧ್ಯೆ ಇರೋ ಬಾಂಧವ್ಯ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಕಥೆಯಲ್ಲಿ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ, ಹಾಗೆ ತೋರಿಸಿದ್ದಾರೆ ಕೂಡ. ಪ್ಲಸ್ ಹಾಗೆ ಸರ್ ಕೇಳಿದ್ರು, ಅಂದ್ರೆ ಶೂಟಿಂಗ್ ಕೂಡ ಶಿವಮೊಗ್ಗದಲ್ಲಿ ಮಾಡ್ಬೋದಾಗಿತ್ತಲ್ವ ಅಂತ. ಆ ತರನೇ ಒಳ್ಳೊಳ್ಳೆ ಲೊಕೇಶನ್ ತುಂಬಾ ಪ್ಲೆಸೆಂಟ್ ಫೀಲ್ ಇರುವಂತಹ ಒಂದು ಚಿತ್ರೀಕರಣ ಕೂಡ ಮಾಡಿದ್ದಾರೆ. ನಮ್ಮ DOP Shivashankar ಅವರು ತುಂಬಾ ಚೆನ್ನಾಗಿ ಇದು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಸಾಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿ ಈ ಕತೆಗೆ ಇನ್ನ ಜಾಸ್ತಿ ಕತೆನ ಮುಂದೆ ತಗೊಂಡು ಹೋಗತ್ತೆ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಅಪ್ಪ ಅಮ್ಮನೇ ಎಷ್ಟೋ ಸಲ ನನಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಯಾವ್ದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇಲ್ವಾ ಈ ವಾರ ಶಿವಮೊಗ್ಗದಲ್ಲಿ, ಭರತ್ ಸಿನಿಮಾಸ್ ಅಲ್ಲಿ ನೋಡ್ತೀವಿ, ಬರೀ ಹಿಂದಿ ಸಿನಿಮಾನೇ ಇದೆ, ಅಥವಾ ಅಜ್ಜ ಅಜ್ಜಿ ಬಂದಿರ್ತಾರೆ, ಅವರಿಗೆ ಬೇರೆ ಭಾಷೆ ಗೊತ್ತಾಗೋದಿಲ್ಲ. ಸೊ ಹಂಗ್ ಕೇಳ್ತಾ ಇರ್ತಾರೆ. ಈಗ ನಾನು ಹೇಳ್ಬೋದು, ಹೌದು ಭಾವ ತೀರ ಯಾನ ಬರ್ತಾ ಇದೆ, ಪ್ಲೀಸ್ ಹೋಗಿ ನೋಡಿ ಅಂತ. ನಮ್ ಶಿವಮೊಗ್ಗದವರು ಖಂಡಿತವಾಗ್ಲೂ ಈ ಸಿನಿಮಾ ಹೋಗಿ ನೋಡ್ತೀರಾ ಥಿಯೇಟರ್ ಅಲ್ಲಿ, ಮಾಧ್ಯಮದವರೆಲ್ಲ ನಮ್ಗೆ ಸ್ವಲ್ಪ ಸಹಕಾರ ಕೊಡ್ತೀರಾ ಅಂಡ್ ಜನರಿಗೆ ತಲುಪಿಸಿ. ಇದು ಈ ವೀಕ್ ಅಲ್ಲಿ ಆದಷ್ಟು ಜನ ಥಿಯೇಟರ್ ನೋಡಿದ್ರೆ ಮಾತ್ರ ನಮಗೆ ಮುಂದೆ ಹಾಗೆ ವರ್ಡ್ ಆಫ್ ಮೌತ್ ಇಂದ ಸ್ಪ್ರೆಡ್ ಆಗಿ ಥಿಯೇಟರ್ ನಿಲ್ಲೋ ಸಾಧ್ಯತೆ ಇರುತ್ತೆ. ಇಲ್ಲ ಅಂದ್ರೆ ಆಸ್ ಅ ಹೊಸ ಟೀಮ್ಗೆ ನಮ್ಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನಾವಾಗ ನಾವೇ ಪ್ರಮೋಟ್ ಮಾಡುವಂತದ್ದಾಗಿರ್ಬೋದು, ಅದೆಲ್ಲ ಮತ್ತೆ ಇನ್ನ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಸೊ ನನ್ ರಿಕ್ವೆಸ್ಟ್ ಇಷ್ಟೇ, ನಮ್ಮ ಸಿನಿಮಾಕ್ಕೆ ಒಂದ್ ಟ್ರೈ ಕೊಡಿ, ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ನೋಡುವಂತ ಒಂದು ಒಳ್ಳೆ ಸಿನಿಮಾ. ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ, ಸೊ that next ಫಿಲ್ಮ್ಗಳಲ್ಲಿ ನಾನು ನಟನೆಯಲ್ಲಾಗಿರ್ಬೋದು ಅಥವಾ ಸಿನಿಮಾದಲ್ಲಾಗಿರ್ಬೋದು ತಿದ್ದುಕೊಳ್ಳೋದಕ್ಕೆ ನಮಗೆ ಅವಕಾಶ.